ದೇವನಹಳ್ಳಿಯಲ್ಲಿ ಸಾವಿರದ ಇನ್ನೂರು ದಿನಗಳಿಂದ ನಡೆದಂಥ ಈ ಹೋರಾಟ ಏನಿದೆ ಈ ಹೋರಾಟ ಏನಿದೆ ಅತಿ ಸಣ್ಣ ರೈತರು ಮತ್ತು ಏನು ತಾಯಂದಿರು ಕಟ್ಟಿರುವಂಥ ಹೋರಾಟ ಇದು.
ಸೆಂಟರ್ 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 ನೋಡ್ಕೊಂಡು ಹೇಳಿ ಮೇಡಮ್.
ಬಹಳ ಗಟ್ಟಿಯಾಗಿ, ಅಹಿಂಸಾತ್ಮಕವಾಗಿ ಮತ್ತು ಸಹನೆಯಿಂದ ಮಾಡ್ಕೊಂಡು ಬಂದಂಥ ಹೋರಾಟ. ಆ ಹೋರಾಟಕ್ಕೆ ಏನು ಸಂಯುಕ್ತ ಹೋರಾಟ ಕರ್ನಾಟಕ, ದಲಿತ, ರೈತ, ಕಾರ್ಮಿಕ ಸಂಘಟನೆಗಳ ಒಂದು ಬಲ ಸಿಕ್ತು. ಜೊತೆಗೆ ರಾಷ್ಟ್ರವ್ಯಾಪಿ ಇನ್ನು ಸಂಘಟನೆಗಳ ಬಲ ಸಿಕ್ತು. ಸಂಯುಕ್ತ ಕಿಸಾನ್ ಮೋರ್ಚಾದ ನಾಯಕರುಗಳು ಬಂದಿದ್ರು. ಜೊತೆಗೆ ಇಲ್ಲಿಯ ಈ ನಾಡಿನ ಕಲಾವಿದರು, ಬರಹಗಾರರು, ಆ ಎಲ್ಲರ ಒಂದು ಬೆಂಬಲ ಸಿಕ್ತು. ಹಾಗಾಗಿ ಆ ಮಾನ್ಯ ಸಿದ್ದರಾಮಯ್ಯನವರು ಚಳುವಳಿಯ ಏನು ನೆಲೆಯಿಂದನೇ ಬಂದಿರೋ ಕಾರಣಕ್ಕಾಗಿ ಚಳುವಳಿಯ ಒತ್ತಾಯವನ್ನ ಪುರಸ್ಕರಿಸಿ ಇವತ್ತು ಸಂಪೂರ್ಣ ಏನು ಡಿನೋಟಿಫಿಕೇಶನ್ ಮಾಡ್ತಾ ಇದ್ದೀವಿ, ಸಂಪೂರ್ಣ ಅಧಿಸೂಚನೆಯನ್ನ ಕೈ ಬಿಡ್ತಾ ಇದ್ದೀವಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆನೂ ಕೂಡ. ಜೊತೆಗೆ ಯಾರು ಮುಂದೆ ಬಂದು ಕೊಡ್ತಾರೋ ಅವ್ರದ್ದು ಅವ್ರದ್ದನ್ನ ನಾವು ತಗೊಳ್ಬಹುದು ಅಂತ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಇದು ಬಂಡವಾಳಶಾಹಿಗಳ ಒಂದು ಒತ್ತಡ ಏನಿತ್ತು ಅದೇನು ಕಡಿಮೆ ಇರಲಿಲ್ಲ. ಆ ನಿನ್ನೆ ತನಕನೂ ಆತಂಕನೇ ಇತ್ತು, ನಿನ್ನೆ ತನಕನೂ ಆ ಸರ್ಕಾರದ ಧೋರಣೆಯ ಬಗ್ಗೆ ನಮಗೆ ಅನುಮಾನಗಳೇ ಇತ್ತು. ಆದರೆ ಇವತ್ತು ಏನು ಈ ಸಿಹಿ ಸುದ್ದಿ ಸಿಕ್ಕಿದೆ, ಇದು ಇಲ್ಲಿಯ ರೈತರ ಒಂದು ಒಗ್ಗಟ್ಟಿನ ಒಗ್ಗಟ್ಟಿಗೆ ಸಿಕ್ಕಿರುವಂಥ ಜಯ.
Thank you madam. ಅಂದ್ರೆ ಮಾತ್ರ ಕೈ ಬಿಟ್ಟಂಗೆ, ಹೆಸರಿಗೆ ಕೈ ಬಿಟ್ಟಿದ್ದೀವಿ ಅಂತೇಳಿ ಮತ್ತೆ ನಾಳೆ ಅಥವಾ ನಾಡಿದ್ದು ಅಥವಾ ಮುಂದಿನ ವರ್ಷ ಸ್ವಾಧೀನ ಪಡಿಸ್ಕೊಳ್ಬಹುದಾ ಹೇಗೆ?
ಈಗ ಮೊಟ್ಟ ಮೊದಲನೇದಾಗಿ ಒಂದು ಐತಿಹಾ ಐತಿಹಾಸಿಕವಾದಂಥ ಜಯವನ್ನು ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋ ಸ ಹೋರಾಟ ಸಮಿತಿಗೆ ಸಿಕ್ಕಿದೆ ಅನ್ನುವಂಥದ್ದಕ್ಕೆ ಇವತ್ತು ನಾವೆಲ್ಲ ಹರ್ಷ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಯಾರು ತಮ್ಮ ಭೂಮಿಯನ್ನು, ನಮ್ಮ ಭೂಮಿ ನಮಗೇ ಇರಲಿ, ಫಲವತ್ತಾದ ಭೂಮಿ ಮಾರಾಟಕ್ಕಿಲ್ಲ, ನಮ್ಮ ಮಣ್ಣು ಮಾರಾಟಕ್ಕಿಲ್ಲ, ಆ ಭೂಮಿ ಅನ್ನೋದು ನಮ್ಮ ತಾಯಿಯೇ ಇದ್ದ ಹಾಗೆ ಅಂತೇಳಿ ಹಠ ಮಾಡಿ ಇಟ್ಕೊಂಡು ಒಂದು ಎರ್ ಮೂರು ವರ್ಷಗಳಿಂದ ಸಾವಿರದ ಇನ್ನೂರು ದಿನಗಳಿಂದ ತಪಸ್ಸು ಮಾಡಿದ್ರು. ಅವರಿಗೆ ನಿಜವಾಗ್ಲೂ ಇವತ್ತು ಇಡೀ ರಾಜ್ಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಕಾರಣ, ಇಂಥ ಒಂದು ಐತಿಹಾಸಿಕ ಹೋರಾಟ ಕರ್ನಾಟಕದಲ್ಲಿ ಮತ್ತೆ ಯಾವತ್ತೂ ದಾಖಲಾಗಿರಲಿಲ್ಲ. ಇವತ್ತು ಈ ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಇಡೀ ದೇಶಕ್ಕೆ ಮಾದರಿಯಾಗಿದೆ, ದೇಶದ ರೈತರಿಗೆ ಒಂದು ಪ್ರೇರಣೆ ಆಗಿದೆ, ಸ್ಫೂರ್ತಿಯಾಗಿದೆ. ಅದನ್ನು ಹೇಳಲಿಕ್ಕೆ ನಾವು ಇವತ್ತು ತುಂಬ ಸಂತೋಷ ಪಡ್ತಾ ಇದ್ದೀವಿ. ಆದರೆ ಇವತ್ತೇನು ಒಂದು ಭೂಸ್ವಾಧೀನವನ್ನು ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಒಂದು ಸಭೆಯಲ್ಲಿ ಹೇಳಿದ್ದಾರೆ ಸನ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಏನು ತಾಂತ್ರಿಕವಾಗಿ ಆಗಬೇಕಾಗಿದೆ, ಇವತ್ತು ಆ ಭೂಸ್ವಾಧೀನವನ್ನು ಕ್ಯಾಬಿನೆಟ್ಟಲ್ಲಿಟ್ಟು ಅದನ್ನು ಹಿಂಪಡೆದು ಅದನ್ನು ಗೆಜೆಟಲ್ಲಿ ಪ್ರಕಟಿಸಬೇಕು. ಆವಾಗ ಖಂಡಿತವಾಗಿ ಇದು ಕಂ ಕಂಪ್ಲೀಟ್ ಆಗುತ್ತೆ ಇದ್ರ ಪ್ರಾಸೆಸ್ಸು. ಅದನ್ನು ಮಾಡ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಇವತ್ತು ಅವರೇ ಮಾಧ್ಯಮಗಳ ಮುಂದೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನು ಈ ಭೂಸ್ವಾಧೀನದಿಂದ ಕೈ ಬಿಟ್ಟಿದ್ದೀವಿ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ರೈತರ ಹೋರಾಟದ ಜೊತೆ ನಾನಿದ್ದೀನಿ, ಮೊದಲೇ ನಾನು ಮಾತು ಕೊಟ್ಟಿದ್ದೆ, ಅದ್ರ ಪ್ರಕಾರ ಇವತ್ತು ಕೈ ಬಿಟ್ಟಿದ್ದೀನಿ ಅನ್ನುವಂಥ ಒಂದು ಭರವಸೆ ಒಂದು ಕೊಟ್ಟಿರೋದ್ರಿಂದ ಅವರ ಆ ಕೆಲಸವನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸದಿಂದ ಇವತ್ತು ಎಲ್ಲ ರೈತರು ಬಂದು ಇಲ್ಲಿ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಪ್ರಗತಿಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ನಮ್ಮ ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಹಾಗೆಯೇ ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಇವರೆಲ್ಲರಿಗೂ ನಾವು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿ ಹದಿಮೂರು ಜನರ ಹೋರಾಟ ಇವತ್ತು ಭಾರತ ದೇಶದ ಹೋರಾಟದ ಇತಿಹಾಸದಲ್ಲಿ ದಾಖಲಾಗಿದೆ. ಇವತ್ತು ಹೋರಾಟಕ್ಕೆ ಮಣಿದು ಸರ್ಕಾರ ಬಲಾತ್ಕಾರವಾಗಿ ಸ್ವಾಧೀನಪಡಿಸಿಕೊಳ್ಳೋದ ಭೂಮಿನ ಕೈ ಬಿಡ್ತೀವಿ ಅಂತ ಒಪ್ಕೊಂಡಿದೆ. ಈ ಹೋರಾಟದ ಸಂಪೂರ್ಣ ಅರ್ಪಣೆ ಹದಿಮೂರು ಹಳ್ಳಿಯ ಜನತೆ ಸೇರಿದ್ದು ಅಂತ ನಾವು ಮೊದಲನೇ ಅರ್ಪಿಸೋಕ್ಕೆ ಇಷ್ಟಪಡ್ತಿದ್ದೀವಿ. ಇದು ಸುಲಭದ ಹೋರಾಟ ಆಗಿರಲಿಲ್ಲ. ಹದಿಮೂರು ಹಳ್ಳಿಯವರು ಎಷ್ಟು ನೋವುಗಳನ್ನು ತಿಂದಿದ್ದಾರೆ, ಯಾರ್ಯಾರ ಹತ್ರ ಪರಿಪರಿಯಾಗಿ ಬೇಡಿದ್ದಾರೆ ಮತ್ತು ಕೊನೆಗೆ ಹೆಂಗೆ ನಿರಾಶೆ ಆಗಿದ್ದರು. ಆದರೂ ಕೂಡ ಸರ್ಕಾರ ಫೈನಲ್ ನೋಟಿಫಿಕೇಷನ್ ಹೊರಡಿಸಿದಾಗ ಅಂಥ ಟೈಮಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಅವ್ರ ಒತ್ತಾಸೆ ನಿಂತ್ಕತ್ತು. ಇದೇ ನೆಲದಲ್ಲಿ ಚಳವಳಿಯನ್ನು ಘೋಷಣೆ ಮಾಡೋದು ನಾವು. ದೇವನಹಳ್ಳಿ ಚಲವನ್ನು ಕೂಡ ಇಪ್ಪತ್ತೈದು ಯಶಸ್ವಿಯಾಗಿ ನಡೆಸ್ತು. ಇಡೀ ನಾಡಿನ ಎಲ್ಲ ಚಳವಳಿಗಳು ಇದಕ್ಕೆ ಬೆಂಬಲವಾಗಿ ನಿಂತು. ಬರೀ ಚಳವಳಿಗಳಲ್ಲ, ಸಾಹಿತಿಗಳು, ಕಲಾವಿದರು ಮತ್ತು ಈ ನಾಡಿನ ಸಾಕ್ಷಿ ಪ್ರಜ್ಞೆಗಳು ನಮ್ಮ ಜೊತೆ ನಿಂತ್ಕೊಂಡ್ರು. ಬರೀ ರಾಜ್ಯ ಒಂದೇ ಅಲ್ಲ, ರಾಜ್ಯದ ಗಡಿ ಮೀರಿ ಅಂತಾರಾಜ್ಯಕ್ಕೆ ಅರ್ಪಿಸ್ತು. ಪುನಃ ಡೆಲ್ಲಿ ಮಟ್ಟಕ್ಕೆ ಹೋಯಿತು ಮತ್ತು ಅಂತಾರಾಷ್ಟ್ರೀಯ ಪತ್ರಿಕೆಗಳು ಕೂಡ ಈ ಹೋರಾಟ ಬೆಂಬಲಿಸ್ತು ಮತ್ತು ಒತ್ತಾಯಗಳು ಬಂದವು. ಈ ಹೋರಾಟ ಒಂದು ಜನ ಆಂದೋಲನಗಳಿಗೆ ಜಯವಾಗಿದೆ. ಅದರಲ್ಲಿ ವಿಶೇಷವಾಗಿ ಈ ಹೋರಾಟಕ್ಕೆ ಪ್ರೇರಣೆ ಕೊಡಿದವರು ಹದಿಮೂರು ಹಳ್ಳಿಯ ಜನ. ಹದಿಮೂರು ಹಳ್ಳಿಯ ಜನ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿಯನ್ನು ನಿಲುವನ್ನು ತಗೊಂಡು ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿದ್ರಲ್ಲ, ಅದು ಇವತ್ತು ದೇಶಕ್ಕೆ ಮಾದರಿ ಚಳವಳಿಯಾಗಿ ರೂಪುಗೊಂಡಿದೆ. ಅದಕ್ಕೆ ಹದಿಮೂರು ಹಳ್ಳಿಯವರಿಗೆ ಅರ್ಪಿಸ್ತಾ ಇದ್ದೀವಿ ಇದನ್ನು. ಜೊತೆಗೆ ಸರ್ಕಾರ ಇದನ್ನು ವಾಪಸ್ ಪಡ್ಕೊಂಡಿದೆ. ಅದಕ್ಕೆ ನಾವು ಇಡೀ ಜನಾಂದೋಲನಗಳ ಪರಿ ಪರವಾಗಿ ಹೋರಾಟಗಾರರು ಅವ್ರಿಗೆ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ಥರ ರ ಕರ್ನಾಟಕದ ಮಾದರಿ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಚಳವಳಿಗಾರರು, ಸಿವಿಲ್ ಸೊಸೈಟಿಯವರಾಗಿ ಅದಕ್ಕೆ ಒಂದು ಒಂದು ರೀತಿ ಚರ್ಚೆ ಮಾಡಿ ಕರ್ನಾಟಕದ ಅಭಿವೃದ್ಧಿ ಹೆಂಗಿರಬೇಕು ಅನ್ನೋದನ್ನ ನಾವು ಮಾಡೋ ಪ್ರಯತ್ನ ಮಾಡ್ತೀವಿ.
ಸಿದ್ದರಾಮಯ್ಯ ಭಾಳ ವಿಶೇಷವಾಗಿ ಗಮನ ತಗೊಂಡ್ರು. ಅವರು ಚಳುವಳಿಯಿಂದ ಬಂದಂಥವ್ರು. ಸರ್ಕಾರ ನಡೆಸುವಾಗ ಒತ್ತುಗಳು ಇರ್ತವೆ, ಏಕಾಏಕಿ ತಗೊಳಕ್ಕಾಗೋದಿಲ್ಲ. ಸರ್ಕಾರದಲ್ಲಿ ವಿಭಿನ್ನ ಅದು ಅಭಿಪ್ರಾಯಗಳು ಇರ್ತವೆ, ವೈರುಧ್ಯವಾದಂಥ ಅಭಿಪ್ರಾಯಗಳು ಬರ್ತವೆ. ಇಂಥ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸ್ಟೇಟ್ ಲೀಡರ್ಶಿಪ್, ಸ್ಟೇಟ್ಸ್ಮನ್ಸ್ ಆಗಿ ಇವತ್ತು ರೈತರ ಪರ ನಿಂತಿದ್ದಾರೆ. ಅದಕ್ಕೆ ಅವ್ರಿಗೆ ವಿಶೇಷವಾದಂಥ ಕೃತಜ್ಞತೆಗಳನ್ನ ನಾವು ಸಲ್ಲಿಸ್ತೀವಿ.
ರೈತರಿಗೆ ತುಂಬಾ ನಿರಾಸೆಗಳಾಗ್ತಾ ಬಂದಿದೆ. ಬೆಲೆಯಿಂದ ಆಗ್ಬೋದು, ಭೂಮಿ, ಮಳೆ, ಅಲ್ಲಿ ಎಲ್ಲದ್ರಿಂದ ನಿರಾಸೆ ಆಗ್ತಾ ಬಂದಿತ್ತು. ಆದ್ರೆ ನಿಜವಾಗ್ಲೂ ಇವತ್ತು ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಈ ಸತತ ಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ಈ ಭೂಮಿಗಾಗಿ, ಯಾರೂ ನಿರೀಕ್ಷೆ ಮಾಡೇ ಇರ್ಲಿಲ್ಲ. ಆದ್ರೆ ಇವತ್ತಂತೂ ಎಂತ ಸುದ್ದಿ ಅಂದ್ರೆ, ನನ್ನ ಜನ್ಮದಲ್ಲಿ ಇದೊಂದು ಸುವರ್ಣ ದಿನ ಅಂತ ನಾನ್ ಭಾವಿಸ್ತೀನಿ. ಸುಮ್ ತುಮಾರ್ ಸುಮಾರು ಜನ ಸಿನಿಮಾ ನಟ ನಟಿಯವರು ಕೂಡ ಒಂದು ಎರಡು ದಿನ ಹೋರಾಟಕ್ಕೆ ಬಂದಿದ್ರು. ಅವರು ಕೂಡ ನಾವು ರೈತರ ಪರವಾಗಿ ಇದ್ದೀರಿ ಇದೀವಿ ಅಂತ ಮಾತಾಡಿದ್ರು. ನಮ್ ನಾಟಕ ಕೂಡ ನಾವು ಹೋರಾಟದ ಹಂತದಲ್ಲಿ ಮಾಡಿದ್ವಿ. ತುಂಬಾ ಖುಷಿ ಆಗ್ತಿದೆ. ಯಾವತ್ತು ಅನ್ನ ತಿನ್ನೋರು ನಾವು ಕಲಾವಿದ್ರು, ಆಮೇಲೆ ನಾ ರೈತರ ಮಗಳು, ನಾನು ಯಾವತ್ತೂ ರೈತರ ಜೊತೆ ಇರ್ತೀನಿ. ಈ ನಿರ್ಧಾರ ತಗೊಂಡ ಸಿದ್ದರಾಮಯ್ಯ ಸರ್, ನೀವೊಬ್ರು ಮಾನವತಾವಾದಿ ಅನ್ನೋದನ್ನ ನೀವು ಸಾಬೀತ್ ಮಾಡಿದ್ದೀರಾ. ಧನ್ಯವಾದಗಳು.
ಮಾತು ಹೇಳ್ಬಿಡ್ತೀನಿ, ಆಮೇಲೆ ನಿಮ್ಮ ಪ್ರಶ್ನೆ. ಇಡೀ ಜಗತ್ತನ್ನೇ ತನ್ನ ಲೂಟಿಗೆ ಒಳಪಡಿಸ್ಬೇಕು ಅನ್ನುವಂಥ ಕಾರ್ಪೊರೇಟ್ ಸಂಸ್ಥೆಗಳ ಈ ಮದಗಜಗಳನ್ನು, ಕಾಡು ಕೋಣಗಳನ್ನು ಈ ದೇವನಹಳ್ಳಿ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ರೈತರು ಅದನ್ನು ಕಟ್ಟಿ ಹಾಕಿ ಒಂದು ಹೆಜ್ಜೆ ಹಿಮ್ಮೆಟ್ಟಿಸುವಂಥ ಒಂದು ಹೋರಾಟ ಇದು ಅನ್ನೋದನ್ನು ನಾನು ಮೊದಲನೇದಾಗಿ ಇಡೀ ಜಗತ್ತಿಗೆ, ದೇಶದ ಜನತೆಗೆ, ಕರ್ನಾಟಕದ ಜನತೆಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಾರ್ಪೊರೇಟ್ ಸಂಸ್ಥೆಗಳು ಮತ್ತು ರೈತರ ನಡುವೆ ನಡೀತಾ ಇರುವಂಥ ಹೋರಾಟಕ್ಕೆ ಇದು ನಾಂದಿ. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಪ್ರಮಾಣದಲ್ಲಿ ಬಲಗೊಳ್ಳುತ್ತೆ. ಕರ್ನಾಟಕದಲ್ಲಿ ಬಲವಂತದ ಭೂಸ್ವಾಧೀನಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಸಂದೇಶವನ್ನು ಇದು ಕೊಟ್ಟಿದೆ.
ದೇವನಹಳ್ಳಿಯ ರೈತರ ಹೋರಾಟದ ಮೂಲಕ ಇಡೀ ಭಾರತದ ರೈತರಿಗೆ ಒಂದು ಭರವಸೆಯ ಬೆಳಕು ಮೂಡಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಮೂರು ವರ್ಷ ನಡೆದ ಈ ಸುದೀರ್ಘ ಹೋರಾಟ ಇಡೀ ದೇಶದಲ್ಲಿ ಭೂಕನ್ನು ಭೂಮಿಯನ್ನು ಕಿತ್ಕೊಳ್ಳುವಂಥ ಸರ್ಕಾರಗಳಿಗೆ ಒಂದು ಎಚ್ಚರಿಕೆಯ ಸಂದೇಶ ಕೂಡ ಆಗಿದೆ. ಹಾಗಾಗಿ ಎಲ್ಲ ಸರ್ಕಾರಗಳು ತಾವು ಹೇಗೆ ಜನಪರವಾಗಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಇವತ್ತು ನಮ್ಮ ಕಣ್ಮುಂದೆ ಇದೆ. ಭಾಳ ಪ್ರಧಾನವಾಗಿ ಒಬ್ಬ ನಾಡಿನ ಮುಖ್ಯಮಂತ್ರಿ ತಾನು ನಿಜವಾಗಲೂ ಜನನಾಯಕ ಅನ್ನೋದನ್ನು ಈ ಮೂಲಕ ಪ್ರೂವ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅವರು ಎಲ್ಲ ಚಳುವಳಿಗಳ ಮಾತಾಡುವಾಗ ಅವರು ಹೇಳ್ತಾ ಇದ್ದಾರೆ, ಇದು ಇದು ಚಳುವಳಿಯ ಗೆಲುವು, ಇದು ರೈತರ ಗೆಲುವು, ಇದು ಜನರ ಗೆಲುವು ಅಂತ ಅವರು ಪದೇ ಪದೇ ಹೇಳ್ತಾ ಇದ್ದರು. ಹಾಗಾಗಿ ನಾವು ಅವರೆಲ್ಲರಿಗೂ ಮುಖ್ಯಮಂತ್ರಿ ಯಾದಿಯಾಗಿ ನಾವೆಲ್ಲರಿಗೂ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾ ಇರಲಿ, ಮೇನ್ ಸ್ಟ್ರೀಮ್ ಮೀಡಿಯಾ ಇರಲಿ, ಮುದ್ರಣ ಇರಲಿ, ಎಲೆಕ್ಟ್ರಾನಿಕ್ ಮೀಡಿಯಾಗಳಿರಲಿ, ದೇವನಹಳ್ಳಿ ಮೀಡಿಯಾ ವಿಶೇಷವಾಗಿ ರೈತರ ಪರವಾಗಿ ನೀವು ತುಂಬ ಬೆಂಬಲವನ್ನು ಕೊಟ್ಟಿದ್ದೀರಿ. ಎಲ್ಲ ಯಶಸ್ಸಿನಲ್ಲಿ ನಿಮ್ಮ ಪಾಲು ಇದೆ. ಹಾಗಾಗಿ ಇಡೀ ರೈತ ಕುಲ, ಇಡೀ ದಲಿತ, ರೈತ, ಕಾರ್ಮಿಕ ಸಂಘಟನೆಗಳು ನಿಮಗೆ ಅತ್ಯಂತ ಕೃತಜ್ಞರಾಗಿರ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ಎರಡು ವರ್ಷ ಬೇಕಿತ್ತ ಸರ್?
ಎರಡು ವರ್ಷ ಬೇಕಿರಲಿಲ್ಲ, ಕಷ್ಟ ಆಗಿದೆ. ಬಹುಶಃ ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತ ಅನಿಸುತ್ತೆ. ಹಾಗಾಗಿ ಎರಡು ವರ್ಷ ಜನ ಕಷ್ಟಪಟ್ಟಿದ್ದಾರೆ. ಈ ಕಷ್ಟಕ್ಕೆ ಸರ್ಕಾರವೇ ಕಾರಣ. ಆದರೂ ಕಡೆಗೂ ಒಂದು ಪರಿಹಾರ ಕೊಟ್ಟರಲ್ಲ ಸಿದ್ದರಾಮಯ್ಯನವರು, ಹಾಗಾಗಿ ಎಲ್ರಿಗೂ ನೆಮ್ಮದಿಯಾಗಿದೆ. ಮತ್ತು ಇಡೀ ದೇಶಕ್ಕೆ ಇದೊಂದು ಮಾದರಿ ಆಗಬೇಕಾಗಿದೆ. ಒತ್ತಾಯಪೂರ್ವಕವಾಗಿ ಯಾರ ಭೂಮಿಯನ್ನು, ಕೃಷಿ ಭೂಮಿಯನ್ನು ವಿಶೇಷವಾಗಿ ಒಳ್ಳೆ ಫಲವತ್ತಾದ ಭೂಮಿಯನ್ನು ಯಾವ ಕಾರಣಕ್ಕೂ ಸರ್ಕಾರಗಳು ಕಿತ್ಕೋಬಾರ್ದು ಅನ್ನೋದಕ್ಕೆ ದೊಡ್ಡ ಮಾದರಿ ಇವತ್ತು ಕರ್ನಾಟಕ ತೋರಿಸ್ಕೊಟ್ಟಿದೆ. ಅದು ದೇಶಕ್ಕೆ ಆದರ್ಶ ಆಗಲಿ ಅಂತ ನಾವು ಹಾರೈಸ್ತೀವಿ.
Thank you sir.
ನನ್ನ ಹೆಸರು ಇಂದೂಧರ ಹೊನ್ನಾಪುರ ಅಂತ.
Thank you.
ದಸಂಸ ಒಕ್ಕು.